ಸರ್ ಏನು ಬೆಲೆ ಕಟ್ಟಿದ್ದೀರಾ?
ಸರ್ 30.
30? ಎರಡಕ್ಕೂ?
ಹಾಂ, ಎರಡಕ್ಕೆ.
ಒಂದಕ್ಕೆ 30? ಎರಡಕ್ಕೆ. ವಾತ್ ಮರಿ ಅಲ್ವಾ?
ಎರಡು ವಾತ್ ಮರಿ. ಇಲ್ಲೇ ತುಮಕೂರಲ್ಲೇ ಸಾಕಿರೋದು.
ಹೌದಲ್ಲ, ಚೆನ್ನಾಗಿದೆ ಮರಿ.
ಯಾರು ಎಲ್ಲಿ ಹೇಳಿಲ್ಲ, ಗಾಂಡ್ಕೆ ಬಾಜು ಮರ್ದಲ್ರಿ ಗಾಡಿ.
ಬಾಬು.
ಕಾಂಕು ಬಿ ಪಕಡ್ ಪುಲ್ಲಾರಿಂಗ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಎಲ್ಲ 8,000.
8,000ನ? ವಾತ್ ಮರಿನಾ?
ಹೆಣ್ಮರುಗಳು.
ಹೆಣ್ಣು ಮಕ್ಕಿ. 8,000 ಒಂದಕ್ಕೆ.
ಹ್ಞೂ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಎರಡಕ್ಕೂ 48. ವಾತ್ ಮರಿನಾ?
ಹ್ಞೂ,
ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಜೊತೆನ ಒಂದೊಂದ.
ಒಂದೊಂದೆಷ್ಟು?
ಒಂದು 35.
ಹ್ಞೂ ಹೇಳಿ.
15,000.
ಯಾವುದು ಇದಾ?
ಹ್ಞೂ ಹ್ಞೂ, ಅದು 13,000, ಅದು 8,000.
ಒಂದೊಂದು. ಹಾಂ ಹಾಂ,
ಮೇಕೆ ಅದು.
ಹೌದು, ಮೇಕೆನಾ? 13, ಇದು 15, ಇದು 15, 13, ಅದೆಷ್ಟು?
ಹ್ಞೂ, 15. ಹ್ಞೂ, 8,000.
8,000ನಾ? ಅದು ಮೇಕೆನಾ?
ಹ್ಞೂ, ಹೌದು.
ಇದು ವಾತ್ ಮರಿ. ಹಾಂ, ಯಾವ ಯಜಮಾನ್ರೆ?
ಹಿರೇಹಳ್ಳಿ ಹತ್ರ ದಣನಾಯಕಂಪುರ ಅಂತ.
ಹೌದಾ? ಮಳೆ ಆಯ್ತಾ ಊರ ಕಡೆ?
ರಾತ್ರಿ ಬಿತ್ತು ಮಳೆ.
ಹೌದಾ? ರಾಗಿ ಹಾಕ್ಬೋದಾ ಈ ಮಳೆಗೆ?
ಹಾಕ್ಬೋದು, ಇಲ್ಲಿಂದ ಸ್ಟಾರ್ಟ್ ಮಾಡ್ಬೋದು.
ಹೌದು, ಮಾಡ್ಬೋದಲ್ವಾ?
ಹ್ಞೂ, ಇನ್ನು ಬೆಳೆ ಇಡೋದು ಸಂಭವ. ಮುಸ್ಕಿನ ಜೋಳ, ರಾಗಿ, ತೊಗರಿ ಎಲ್ಲ ಬೆಳೆ ಮಾಡಿ
ಅಲ್ವಾ? ಹೌದಾ? ಈ ಮಳೆಯಿಂದ ಹಾಕ್ಬೋದು.
ಹಾಕ್ಬೋದು.
ಹಾ, ನೋಡಿ ಸಾಹೇಬ್ರೆ, ಇವ ಮರಿಗಳು ವಿಡಿಯೋ ಮಾಡ್ಕೊತೀನಿ.
ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ 15,000 ಹೇಳ್ತೀವಿ.
ಎರಡಕ್ಕ?
ಹಾಂ ಹ್ಞೂ, ವಾತ್ ಮರಿಗಳು.
ವಾತ್ ಮರಿನ? ಎಷ್ಟು ತಿಂಗಳು ಮರಿ ಇವೆಲ್ಲ?
ಒಂದು 3-3.5 ತಿಂಗಳು ಮರಿ.
ಅಲ್ವಾ?
ಹಾಂ ಹಾಂ, ಸಾಕೋರು ತಗೊಳೋದು ಒಳ್ಳೆ ಚೆನ್ನಾಗಿ ಬರ್ತವೆ.
ಸಾಕೋರು ತೊಗೊಂಡೋಗ್ಬೋದು. ಹೌದೌದು, ಚೆನ್ನಾಗಿದೆ ಮರಿ.
ತಿಂಡಿ ಮೇಲೆ ಡಿಫ್ರೆಂಟ್ ಅವು.
ಇರಲಿ.
ತಿಂಡಿ ಕೊಟ್ಟರೆ ಹೆಂಗ್ ಬಿತ್ತವ ಹಂಗೆ ಬರ್ತವೆ.
ಹ್ಞೂ, ಒಂದು 6 ತಿಂಗಳು ಸಾಕಿದ್ರೆ
ಹಾಂ, ನಾ ಒಂದು 6 ತಿಂಗಳು ಸಾಕಿದ್ರೆ ಏನಿಲ್ಲ ಅಂದ್ರೆ 13-14 ಸಾವಿರ ರೂಪಾಯಿ ಹೋಗ್ತದೆ.
ಹೋಗುತ್ತೆ ಹೋಗುತ್ತೆ
12-13 ಸಾವಿರ ರೂಪಾಯಿ.
ಅಣ್ಣ ಏನ್ ಹೇಳಿದ್ಯಾ?
ಅಣ್ಣ.
ಹೋಗುತ್ತೆ ಹೋಗುತ್ತೆ.
ರೋಣ.
ಹೋಗ್ಲ ಏನ್ ಮರಿ?
ವಾತ್ ಮರಿ.
ಟಿವಿಲಿ ಬರಂಗ್ ಮಾಡ್ಲೇ ಇಲ್ಲ.
YouTube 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 YouTube.